ಹಲಸಿನ ಮರ, ಹಲಸಿನ ಹಣ್ಣು ನೀವು ಕೇಳಿರ್ತೀರಲ್ಲ, ಆ ಹಲಸಿನ ಮರದಲ್ಲಿ ಮಾಡಿರ್ತಕ್ಕಂಥ ಹಲಿಗೆ ಇದು. ಯಾಕೆಂದರೆ halasu ಅಂದರೆ 1000 ಮಕ್ಕಳ ತಾಯಿ. ಒಂದು ಹಲಸಿನ ಮರದಲ್ಲಿ ಎಷ್ಟು ಹಣ್ಣು ಬಿಡುತ್ತೆ, ಒಂದು ಹಣ್ಣೊಳಗಡೆ ಎಷ್ಟು ಬೀಜಗಳಿರುತ್ತೆ,
ತುಂಬ ಇರುತ್ತೆ.
ಏನು ತಾಳೆಪತ್ರದಲ್ಲಿದ್ದಂಥ ಯಂತ್ರನ ಸ್ಥಾಪನೆ ಮಾಡಿದ್ದೀವಿ. ಸ್ಥಾಪನೆ ಮಾಡಿ ಇದಕ್ಕೆ 1008 ಮಂತ್ರಗಳಿಂದ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ. ಕಾಯಿ kalasa, ಹೊಂಬಾಳೆ kalasa, ಮಾವಿನ ಸೊಪ್ಪಿನ kalasa, ವಿಳದೆಲೆ kalasa, ಬೇವಿನ ಪತ್ರೆ kalasa, ಯಾವುದೇ ಕಳಸನಾದರೂ ಇದ್ರ ಮೇಲೆ ಕೂರಿಸಿದ್ರೆ ನೀವು ಯಾವುದೇ ಮಂತ್ರ ಹಾಕ್ತಿದ್ರು ಕೂಡ ಇದಕ್ಕೆ ಜೀವ ಕಳೆ ಬರುತ್ತೆ.
ಓಕೆ ಓಕೆ.
ಮಂಗಳವಾರ ಶುಕ್ರವಾರ ವಿಶೇಷ ಪೂಜೆ ಮಾಡೋದ್ರಿಂದ, ಲಕ್ಷ್ಮೀ ಪೂಜೆ ಶುಕ್ರವಾರ ಮಾಡೋದ್ರಿಂದ ಲಕ್ಷ್ಮೀ ಆರಾಧನೆ, ಲಕ್ಷ್ಮೀ ಆವಾಹನೆ ಇದರಲ್ಲಾಗುತ್ತೆ. ಈ ಬಿಸ್ನೆಸ್ ವ್ಯವಹಾರಗಳಲ್ಲಿ ಏನು ಅಂಗಡಿಗಳು, ವ್ಯಾಪಾರ ಸ್ಥಳದಲ್ಲೂ ಕೂಡ ಇದನ್ನು ಸ್ಥಾಪನೆ ಮಾಡ್ಕೋಬೋದು.
ಸೊ ಅಲ್ಲಿ kalasa ಮಾಡ್ಬೋದಾ?
ಅಲ್ಲೂ ಉಡ್ಬೋದು. ಈಗ ಅಂಗಡಿಗಳಲ್ಲಿ ಇರುತ್ತೆ, ಕೆಲವೊಂದೊಂದು ಸಣ್ಣ ಅಂಗಡಿ ಇದ್ರೂ ಕೂಡ ಒಂದು ಫೋಟೋ ಇಟ್ಟು ಒಂದು kalasa ಇಟ್ಟಿರ್ತಾರೆ, ಅಲ್ಲೂ ಕೂಡ ಇದನ್ನು ಸ್ಥಾಪನೆ ಮಾಡ್ಬೋದು. ಜನ ಆಕರ್ಷಣೆ ಆಗುತ್ತೆ ಇದರಲ್ಲಿ. ಇದನ್ನು ಸ್ಥಾಪನೆ ಮಾಡೋದ್ರಿಂದ ಆಕರ್ಷಣೆ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ನೀವು ರೆಗ್ಯುಲರಾಗಿ kalasa pooje ಮಾಡೋದಕ್ಕೆ ಒಂದು ನಾವೇ ಒಂದು mane ಮಾಡಿಕೊಡ್ತೀವಿ, ಚಕ್ರ ಸ್ಥಾಪನೆದು ಅವೆಲ್ಲ ಸ್ವಲ್ಪ ವಿಚಾರ ಹೇಳಿದ್ರಿ. ಸೊ ಇವತ್ತು ಅದನ್ನು ನಮ್ಮ ವೀಕ್ಷಕರಿಗೆ ತೋರಿಸೋಣ ಅಂತ ತಂದಿದ್ದೀರ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ವಿಚಾರ ತಿಳಿಸಿ, ಯಾವ ಥರದ್ದು mane ಅದು, ಮತ್ತು ಅದರಲ್ಲಿ ಚಕ್ರ ಏನು ಮಾಡಿದ್ದೀರಾ, ಅದು ಯಾವ ಥರ ಒಂದು ಫಲ ಕೊಡುತ್ತೆ, ಪೂಜೆ ಮಾಡೋದ್ರಿಂದ ಏನೆಲ್ಲ ಒಂದಷ್ಟು ಒಳ್ಳೆಯದಾಗುತ್ತೆ.
ಮೊದಲಿಗೆ Swadesh Media ದ ಎಲ್ಲ ವೀಕ್ಷಕ ಮಿತ್ರರಿಗೂ ನಮಸ್ಕಾರ. ಅರವಿಂದ್ ಸರ್, ನಾವು ಹಿಂದೆ ತುಂಬ ವಿಡಿಯೋಗಳಲ್ಲಿ ತಿಳಿಸಿದಂತೆ ದೇವತೆಗಳ ಚಕ್ರ ಸ್ಥಾಪನೆ ಬಗ್ಗೆ ಮಾತಾಡಿದ್ದೀವಿ.
ಹೌದು.
ದೇವತೆಗಳಿಗೆ ಜೀವಕಳೆ ಹೆಂಗೆ ಬರುತ್ತೆ, ಅದನ್ನ ಏನು ಮಾಡಬೇಕು, ಯಾವ ರೀತಿ ಚಕ್ರ ಸ್ಥಾಪನೆ ಮಾಡಿದ್ರೆ ಆ ದೇವತೆ ಕೆಲಸ ಮಾಡುತ್ತೆ, ಕೆಲಸ ಅಂದರೆ ಯಾವ ರೀತಿ ಅಂದರೆ ನಾವು ಬಚ್ಚಿಟ್ಟಂಥ ವಸ್ತುನ ಯಾವ ರೀತಿ ತಂದುಕೊಡುತ್ತೆ ಅಂತ ನಾವು ತುಂಬ ವಿಡಿಯೋಗಳಲ್ಲಿ ತೋರಿಸಿದ್ದೀವಿ ಕುರುಹುಗಳ ಬಗ್ಗೆ.
ಹೌದು. ಕುರುಹು
ಅದೇ ರೀತಿಯಾಗಿ ಈಗ ಮನೆ, ಈಗ ನಂದುದು ಶ್ರೀ ಕ್ಷೇತ್ರ, ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀರಿ, ಪ್ರತಿದಿನ ಇಲ್ಲಿಗೆ ಬರೋಕ್ಕಾಗೋದಿಲ್ಲ. ನಿಮ್ಮ ಮನೆಯಲ್ಲೇ ಒಂದು ದೇವತೆನ ಸ್ಥಾಪನೆ ಮಾಡಬೇಕು. ಪ್ರತಿ ಮನೆಯಲ್ಲೂ ಕೂಡ ಪ್ರತಿ ನಮ್ಮ ಹಿಂದೂ ಹೆಣ್ಮಕ್ಳುಗಳು ಪ್ರತಿದಿನ ಬೆಳಗ್ಗೆ ಪೂಜೆ ಮಾಡ್ತಾರೆ. ಒಂದು ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾರೆ, ದೇವ್ರ ಮನೆಯಲ್ಲಿ kalasa ಹೂಡಿ ಪೂಜೆ ಮಾಡ್ತಾರೆ. ಅದರಲ್ಲಿ ಕೆಲವೊಂದು ಭಾಗದಲ್ಲಿ ಕೈ kalasa ಇಡ್ತಾರೆ, ಕೆಲವೊಂದು ಭಾಗದಲ್ಲಿ ವಿಳೆದೆಲೆ kalasa ಇಡ್ತಾರೆ, ಇನ್ನೂ ಕೆಲವು ಭಾಗದಲ್ಲಿ ಹೊಂಬಾಳೆ kalasa ಇಡ್ತಾರೆ, ಇನ್ನೂ ಕೆಲವು ಭಾಗದಲ್ಲಿ ತಾಂತ್ರಿಕ ವಿದ್ಯೆ ಬಳಸೋ ಅಂಥವ್ರು ಬೇವಿನ ಸೊಪ್ಪಿನ kalasa ಉಡ್ತಾರೆ.
ಮಾವಿನ ಸೊಪ್ಪಿನ kalasa ಉಡ್ತಾರೆ.
ಹ್ಞೂ ಹ್ಞೂ
ಈ ಯಾವುದೇ kalasa ಹೂಡಿದ್ರೂ ಕೂಡ ಆ ಜಾಗಕ್ಕೆ ದೇವತೆ ಆಹ್ವಾನ ಆಗಬೇಕಲ್ವ?
ಹೌದು. ಹ್ಞೂ ಅಲಂಕಾರ ಆಯಿತು, ತಾಯಿ ಬರಬೇಕಲ್ಲಿ.
ಅಲಂಕಾರಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀವಿ, ಆದರೆ ತಾಯಿ ಅಲ್ಲಿಗೆ ಆಹ್ವಾನ ಆಗಬೇಕಲ್ವ?
ಹೌದು. ಹ್ಞೂ
ನಾವು ದೇವಾಲಯಗಳಲ್ಲಿ ಏನು ಮಾಡ್ತೀವಿ, ಅದಕ್ಕೆ ಬೇಕಾದಂಥ ಚಕ್ರಸ್ಥಾಪನೆಗಳಾಗ್ತೀವಿ, ಹೋಮಗಳು ಮಾಡ್ತೀವಿ, ಹವನಗಳನ್ನ ಮಾಡ್ತೀವಿ, ದೇವತೆಗೆ ಜೀವಕಳೆ ಬರುತ್ತೆ.
ಹ್ಞೂ ಹೌದು.
ನಾವು ಮನೆಯಲ್ಲಿ ಹೋಮ ಮಾಡೋ ಶಕ್ತಿ ಇಲ್ಲ, ಯಾವುದೇ ಯಾಗಗಳನ್ನ ಮಾಡೋ ಶಕ್ತಿ ಇಲ್ಲ.
ಹ್ಞೂ
ಅಂಥ ಸಮಯದಲ್ಲಿ ಏನು ಮಾಡ್ಬೋದು?
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾಗಿ ಅದಕ್ಕೋಸ್ಕರ ತಾಳೆಗರಿನಲ್ಲಿ ಬರೆದಿರ್ತಕ್ಕಂಥ ಒಂದು ತಾಳೆ ಪತ್ರದಲ್ಲಿ ಒಂದು ಚಕ್ರಸ್ಥಾಪನೆ ಬಗ್ಗೆ ಉಲ್ಲೇಖ ಇತ್ತು.
ಹ್ಞೂ
ನಾನು ಮೊನ್ನೆ ಕೂತು ಯಾವುದೋ ಒಂದು ವಿಚಾರವಾಗಿ ಅದನ್ನು ನೋಡ್ತಂಥ ಸಮಯದಲ್ಲಿ ಸಿಕ್ಕಿದ್ದು
ಹ್ಞೂ ಹ್ಞೂ ಹ್ಞೂ
ಕಳಸದ ಕೆಳಭಾಗದಲ್ಲಿ ಮಾಡ್ತಕ್ಕಂಥ ಚಕ್ರಸ್ಥಾಪನೆ.
ಹ್ಞೂ ಹ್ಞೂ ಹ್ಞೂ
ಮನೆಗಳಲ್ಲಿ ಪೂಜೆಗೋಸ್ಕರ ಕಳಸದ ಕೆಳಭಾಗದಲ್ಲಿ ಇಟ್ಟು ಪೂಜೆ ಮಾಡೋಕೆ ಮಾಡ್ತಕ್ಕಂಥ ಚಕ್ರಸ್ಥಾಪನೆ ಬಗ್ಗೆ ಉಲ್ಲೇಖ ಇತ್ತು. ಆ ನಂತರ ನಾನು ಇದು ರಹಸ್ಯವಾಗಿದ್ದರೆ ಯಾರಿಗೂ ಪ್ರಯೋಜನ ಇಲ್ಲ, ಅಟ್ಲೀಸ್ಟ್ ಯಾರಾದರೂ ಇದನ್ನು ಹೊರಗಡೆ ಕೊಟ್ಟರೆ ತುಂಬ ಜನಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ತೀರ್ಮಾನ ಮಾಡಿ ಅದನ್ನೇ ಇವತ್ತು ನಾನು ಎಲ್ಲರಿಗೂ ತೋರಿಸ್ತಾ ಇದ್ದೀನಿ.
ಓಕೆ. ಹ್ಞೂ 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 ಯಾವ ಒಂದು ಮರದ ಅಲ್ಲಿಗೆ ಇದು?
ಅರವಿಂದ್ ಸರ್, ಇದು ಹಲಸಿನ ಮರ, ಹಲಸಿನ ಹಣ್ಣು ನೀವು ಕೇಳಿರ್ತೀರಲ್ಲ, ಆ ಹಲಸಿನ ಮರದಲ್ಲಿ ಮಾಡಿರ್ತಕ್ಕಂಥ ಹಲಿಗೆ ಇದು.
ಹ್ಞೂ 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 ಹ್ಞೂ
ಯಾಕೆಂದರೆ halasu ಅಂದರೆ 1000 ಮಕ್ಕಳ ತಾಯಿ. ಒಂದು ಹಲಸಿನ ಮರದಲ್ಲಿ ಎಷ್ಟು ಹಣ್ಣು ಬಿಡುತ್ತೆ, ಒಂದು ಹಣ್ಣೊಳಗಡೆ ಎಷ್ಟು ಬೀಜಗಳಿರುತ್ತೆ, ಅದಕ್ಕೋಸ್ಕರ ಇವಳನ್ನ 1000 ಮಕ್ಕಳು ತಾಯಿ ಅಂತ ಕೂಗ್ತೀವಿ ನಾವು.
ಹ್ಞೂ ಹ್ಞೂ ತುಂಬ ಬಿಡುತ್ತೆ, ತುಂಬ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಮಾಡಿದ್ರೆ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ, ಯಾವುದೇ ವಿಚಾರವಾಗಲಿ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಹೆಣ್ಮಕ್ಳು ಪೂಜೆ ಕೂರೋಕೆ ಮುಂಚೆ ಒಂದು mane ಹಾಕ್ಕೊಂತಾರೆ ಅವ್ರು ಕೂರ್ಲಿಕ್ಕೆ, ಅದನ್ನು ಕೂಡ ಯಾವ್ದು ಹಾಕ್ಕೋಬೇಕಂತ ಗೊತ್ತಿಲ್ಲ, ಅದು ಕೂಡ ಹಲಸಿಂದೇ ಹಾಕಬೇಕು.
ಹೌದು. ಹ್ಞೂ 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 ಹ್ಞೂ
ಆಗ ಆಕರ್ಷಣಾ ಶಕ್ತಿ ಜಾಸ್ತಿ ಆಗುತ್ತೆ.
Okay okay.
ನಾವು ಈ ಹಲಸಿನ ಹಲಿಗೆಗೆ ಏನು ತಾಳೆಪತ್ರದಲ್ಲಿದ್ದಂಥ ಯಂತ್ರನ ಸ್ಥಾಪನೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸ್ಥಾಪನೆ ಮಾಡಿ ಇದಕ್ಕೆ 1008 ಮಂತ್ರಗಳಿಂದ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
1008 ಮಂತ್ರಗಳು ಅಂದರೆ ಅದರಲ್ಲಿ 108 108 ಬೇರೆ ಬೇರೆ ಮಂತ್ರಗಳು ಬರ್ತವೆ.
ಓಕೆ. ಹ್ಞೂ
ಆಕರ್ಷಣಾ ಮಂತ್ರ ಬರುತ್ತೆ, ಪ್ರಾಣ ಪ್ರತಿಷ್ಠಾ ಮಂತ್ರ ಬರುತ್ತೆ, ಉಚ್ಚಾಟನಾ ಮಂತ್ರ ಬರುತ್ತೆ, ಪ್ರತಿಯೊಂದು ಮಂತ್ರಗಳು ಇದರಲ್ಲಿ ಬರ್ತವೆ.
ಹ್ಞೂ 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 ಹ್ಞೂ
ಅದರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಈ ಚಕ್ರನ ಪೂಜೆ ಆದ ನಂತರ ನಾವು ಮನೆಗಳಿಗೆ ಕೊಡ್ತೀವಿ.
ಹ್ಞೂ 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 ಹ್ಞೂ
ಇದನ್ನು ತಮ್ಮ ದೇವ್ರ ಮನೆಗಳಲ್ಲಿ ಸ್ಥಾಪನೆ ಮಾಡಿ ಇದ್ರ ಮೇಲೆ ಏನು ನಾವಿಲ್ಲಿ ತಗಡನ್ನು ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ಏನು ಇಲ್ಲಿ ತಗಡಿದೆ, ಈ ತಗಡ ಮೇಲೆ ನೀವು ಯಾವುದೇ kalasa ಕೂರಿಸಿ, ಕಾಯಿ kalasa, ಹೊಂಬಾಳೆ kalasa, ಮಾವಿನ ಸೊಪ್ಪಿನ kalasa, ವಿಳದೆಲೆ kalasa, ಬೇವಿನ ಪತ್ರೆ kalasa, ಯಾವುದೇ ಕಳಸನಾದರೂ ಇದ್ರ ಮೇಲೆ ಕೂರಿಸಿದ್ರೆ ನೀವು ಯಾವುದೇ ಮಂತ್ರ ಹಾಕ್ತಿದ್ರು ಕೂಡ ಇದಕ್ಕೆ ಜೀವ ಕಳೆ ಬರುತ್ತೆ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ Okay okay.
ಈ ಕಳಸಕ್ಕೆ ಜೀವಕಳೆ ಬರುತ್ತೆ. ಜೀವಕಳೆ ಬಂದ ನಂತರ ಅಲ್ಲಿ ಏನು ನಾವು ನೆಗೆಟಿವ್ ಎನರ್ಜಿ, ಪಾಸಿಟಿವ್ ಎನರ್ಜಿ ಅಂತೀವಿ, ಆ ಪಾಸಿಟಿವ್ ಎನರ್ಜಿ ಅಲ್ಲಿ ಕ್ರಿಯೇಟ್ ಆಗುತ್ತೆ.
ಯಾವ ಥರದ ಚಕ್ರ ಇದರಲ್ಲಿ ರೆಡಿ ಮಾಡಿ ಕೊಡ್ತೀರಾ ನೀವು?
ಇದರಲ್ಲಿ ಒಟ್ಟು 3 ಚಕ್ರಗಳನ್ನ ಹಾಕಿರ್ತೀನಿ.
ಹ್ಞೂ.
3 ಚಕ್ರನ ಹಾಕಿ ಅದು ಮೇಲ್ಗಡೆ ಇನ್ನೊಂದು ತಗಡನ್ನು ಹಾಕಿರ್ತೀನಿ. ಕಾರಣ ಯಾಕೆಂದರೆ ನೀರು ಬಿದ್ದು ಹಾಳಾಗಬಾರ್ದು ಅಕ್ಷರಗಳು.
ಸೊ ಮೇಲೆ ಪ್ಲೈನ್ ಆಗಿರುತ್ತೆ, ಯಾಕಂದರೆ ಇವಾಗೇನು ಅದು ಕಾಣಿಸ್ತಾ ಇಲ್ಲ, ಅಂದರೆ ಕೆಳಗಡೆ ಆಲ್ರೆಡಿ ಇದೆ,
ಇದ್ರ ಕೆಳಭಾಗದಲ್ಲಿ ಚಕ್ರ ಇದೆ, ಇದು ಯಾರ ಕಣ್ಣಿಗೂ ಕಾಣೋದಿಲ್ಲ.
ಬಟ್ ಕಾಣಲ್ಲ ಅದು.
ಕಾರಣ ಏನಂದ್ರೆ ಇದನ್ನು ನಾವು ಮೇಲ್ ಬಿಟ್ವಿ ಅಂದರೆ ನೀವು ಕಳಸ ಕೂರಿಸಿದಂಥ ಸಮಯದಲ್ಲಿ ನೀರು ಬೀಳುತ್ತೆ, ಮತ್ತೊಂದು ಬೀಳುತ್ತೆ, ನೀವು ಹಿಂಗೆ ಒರೆಸ್ತೀರಾ, ಆ ಸಮಯದಲ್ಲಿ ಅಕ್ಷರಗಳು ಹಾಳಾಗ್ಬಿಡುತ್ತೆ.
ನೀರು ಬೀಳುತ್ತೆ, ಹ್ಞೂ. ಓಕೆ ಓಕೆ.
ಅದಕ್ಕೋಸ್ಕರ ಇದ್ರ ಮೇಲ್ಗಡೆ ಒಳಭಾಗದಲ್ಲಿ ಚಕ್ರ ಹಾಕಿ ಅದ್ರ ಮೇಲ್ಭಾಗದಲ್ಲಿ ಒಂದು ಬರೀ ಖಾಲಿ ಇರತಕ್ಕಂಥ ತಗಡನ್ನು ಹಾಕಿರ್ತೀವಿ,
ಹ್ಞೂ ಹ್ಞೂ ಹ್ಞೂ. ಅಂದರೆ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಅನುಕೂಲ ಇರಲಿ, ಹ್ಞೂ ಹ್ಞೂ ಹ್ಞೂ
ಅನುಕೂಲ ಇರುತ್ತೆ ಅಂತ. ಇದು ಎಲ್ಲರ ಮನೆಯಲ್ಲೂ ಉಪಯೋಗಿಸ್ಬೋದು, ಎಲ್ಲರ ದೇವ್ರ ಮನೆ ಎಲ್ಲ ಪೂಜೆಗೂ ಕೂಡ ಇದನ್ನು ಉಪಯೋಗಿಸ್ಬೋದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈಗ ಯಾವ ವಾರ ಪೂಜೆಗಳು ಮಾಡೋದ್ರಿಂದ ಒಂದು ಹೆಚ್ಚಿನ ಫಲ ಸಿಗ್ಬೋದು ಈ ಒಂದು ಕಳಶ ಒಂದು ಪೂಜೆಗೆ?
ನಮ್ಮ ಹಿಂದೂ ಧರ್ಮದಲ್ಲಿ ಇಂಥದೇ ದಿನ ಇಂಥದೇ ವಾರ ಅಂತ ಯಾವುದನ್ನು ಗೊತ್ತು ಮಾಡಿಲ್ಲ ಅರವಿಂದ್ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರತಿನಿತ್ಯ ಪ್ರತಿದಿನ ಪೂಜೆ ನಡೀತದೆ, ಪ್ರತಿನಿತ್ಯ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ವಿಶೇಷವಾಗಿ ಮಂಗಳವಾರ, ಶುಕ್ರವಾರ ಕಳಸ ಆರಾಧನೆ ಅದು ನಿತ್ಯ ನಡೆಯುತ್ತೆ.
ಹ್ಞೂ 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 ಹ್ಞೂ.
ಮಂಗಳವಾರ ಶುಕ್ರವಾರ ವಿಶೇಷ ಪೂಜೆ ಮಾಡೋದ್ರಿಂದ, ಲಕ್ಷ್ಮೀ ಪೂಜೆ ಶುಕ್ರವಾರ ಮಾಡೋದ್ರಿಂದ ಲಕ್ಷ್ಮೀ ಆರಾಧನೆ, ಲಕ್ಷ್ಮೀ ಆಹ್ವಾನ ಇದರಲ್ಲಾಗತ್ತೆ ಶುಕ್ರವಾರ ದಿವಸ.
ಓಕೆ ಓಕೆ. ಹ್ಞೂ
ಇದಾದ ನಂತರ ಇದು ಈ ಬಿಸ್ನೆಸ್ ವ್ಯವಹಾರಗಳಲ್ಲಿ ಏನು ಅಂಗಡಿಗಳು, ವ್ಯಾಪಾರ ಸ್ಥಳದಲ್ಲೂ ಕೂಡ ಇದನ್ನು ಸ್ಥಾಪನೆ ಮಾಡ್ಕೋಬೋದು, ಅಲ್ಲೂ ಉಡ್ಬೋದು.
ಹ್ಞೂ. ಸೊ ಅಲ್ಲಿ ಕಳಶ ಮಾಡ್ಬೋದಾ?
ಈಗ ಅಂಗಡಿಗಳಲ್ಲಿ ಇರುತ್ತೆ, ಕೆಲವೊಂದೊಂದು ಸಣ್ಣ ಅಂಗಡಿ ಇದ್ದರೂ ಕೂಡ ಒಂದು ಫೋಟೋ ಇಟ್ಟು ಒಂದು ಕಳಸ ಇಟ್ಟಿರ್ತಾರೆ, ಅಲ್ಲೂ ಕೂಡ ಇದನ್ನು ಸ್ಥಾಪನೆ ಮಾಡ್ಬೋದು.
ಓಕೆ. ಹ್ಞೂ
ಜನ ಆಕರ್ಷಣೆ ಆಗುತ್ತೆ ಇದರಲ್ಲಿ, ಇದನ್ನು ಸ್ಥಾಪನೆ ಮಾಡೋದ್ರಿಂದ ಆಕರ್ಷಣೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. Okay okay. So ಏನೆಲ್ಲ ಒಂದು ಪದ್ಧತಿಗಳನ್ನ ಆಚರಣೆ ಕಂಪ್ಲೀಟ್ ಮಾಡಬೇಕಾಗುತ್ತೆ ಇದು ಇಟ್ಕೊಂಡವರು?
ಇದನ್ನು ಇಟ್ಕೊಂಡವ್ರಂದರೆ ನಿತ್ಯ ಒಂದು ಹೂವಾದರೂ ಇಟ್ಟು ಪೂಜೆ ಮಾಡಬೇಕು, 2 ಊದ್ಬತ್ತಿ ಆದರೂ ಹಚ್ಚಲೇಬೇಕು, ನಿಲ್ಲಿಸಬಾರ್ದು.
ಹ್ಞೂ. ಮಾಡಲೇಬೇಕು. ಹ್ಞೂ ಹ್ಞೂ ಹ್ಞೂ. ಯಾರಾದರೂ ಸರಿ.
ಯಾರಾದರೂ ಸರಿ. ಹೇಗೆ ಅಂದರೆ ನಾವು ಇದಕ್ಕೆ ಜೀವ ಕೊಟ್ಟಿದ್ದೀವಿ, ಇದರಲ್ಲಿ ಜೀವ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಂಗೆ ಜೀವ ಇರೋ ವ್ಯಕ್ತಿ ದಿನದಲ್ಲಿ 3 ದಿನ ಊಟ, 3 ಟೈಮ್ ಊಟ ಮಾಡ್ತೀವಿ, ದವರಾದಾಗ ನೀರು ಕುಡಿತೀವಿ, ಪ್ರತಿಯೊಂದು ನಾವೇನಾದರೂ 3 ದಿನಕ್ಕೊಂದಿನ ತಿಂತೀವ?
ಹ್ಞೂ. ಹೌದು. ಹ್ಞೂ. ಇಲ್ಲ.
ಏನಿಲ್ಲ. ಅದೇ ರೀತಿಯಾಗಿ ಇದಕ್ಕೂ ಕೂಡ ಇದೂ ಜೀವ ಇದೆ, ಇದಕ್ಕೂ ಕೂಡ ಪ್ರತಿನಿತ್ಯ ಒಂದು ಹೂವಿಟ್ಟು ಒಂದು ಉದ್ಬತ್ತಿ ಹಚ್ಚಬೇಕು.
ಹ್ಞೂ ಹ್ಞೂ ಹ್ಞೂ. ಓಕೆ. ಈಗ ಇದು ನಮಗೆ ಬೇಕು ಅನ್ನೋರು ಸೊ ಯಾವ ರೀತಿ ಇದನ್ನು ಸಂಪರ್ಕ ಮಾಡ್ಕೊಬೇಕು, ಎಷ್ಟು ದಿವ್ಸಕ್ಕೆ ಮೊದಲೇ ತಿಳಿಸಬೇಕು, ನೀವು ಯಾವ ರೀತಿ ಕಳಿಸ್ತೀರಾ ಇಲ್ಲ ಇಲ್ಲೇ ಬರಬೇಕಾ?
ಏನು ಈ ಚಕ್ರಗಳು ಬೇಕು ಅಂದವರು ಇಲ್ಲೇ ಬಂದು ಅವ್ರಿಗೆ ಒಂದು ಸಪ್ರೇಟು ಇದ್ರ ಜೊತೆ ಒಂದು ತಾಯ್ತ ಕೊಡ್ತೀವಿ.
ಹ್ಞೂ ಹ್ಞೂ. ತಾಯ್ತಾ ಏನಕ್ಕೆ?
ತಾಯ್ತ ಏನಕ್ಕೆ ಅಂದರೆ ಅವರಲ್ಲಿ ಏನು ನೆಗೆಟಿವ್ ಎನರ್ಜಿ ಅನ್ನೋದಿದೆ ಬಾಡಿನಲ್ಲಿ, ಅದು ಆಚೆ ಹೋಗಲಿ ಅಂತ.
ಓಕೆ, ಅಂದರೆ ಅವ್ರ ಶುದ್ಧಿ ಆಗಲಿ,
ಅವ್ರ ಶುದ್ಧಿ ಆಗಲಿ, ಅವ್ರಿಗೆ ಮಾಡ್ತಕ್ಕಂಥ ಕೆಲಸದಲ್ಲಿ ಜಯ ಸಿಕ್ಕಲಿ ಅಂತ ಹೇಳಿ ಯಾರು ಇದನ್ನು ತೊಗೊಂಡೋಗಕ್ಕೆ ಬರ್ತಾರೆ ಅವ್ರಿಗೆ ಒಂದು ಪೂಜೆ ಮಾಡಿ ಅವ್ರ ಕೈಯಿಂದ ಇದಕ್ಕೆ ಆ ನಂತರ ಒಂದು ತಾಯ್ತ ಕೊಟ್ಟು ಇದನ್ನು ಕೊಟ್ಟು ಕಳಿಸ್ತೀವಿ.
ಸೊ ಇದು ಬರೀ ಒಂದು ಕಳಶ ಎಷ್ಟು ದಿವಸಕ್ಕೊಂದ್ಸರಿ ಒಂದ್ಸರಿ ಕಳಶ ಇಟ್ಟಾದಮೇಲೆ ನೀರು ಕಾಯಿ ಬದಲಾಯಿಸ್ತಾರಲ್ಲ, ಎಷ್ಟು ದಿವಸಕ್ಕೊಂದ್ಸರಿ ಅದನ್ನು ಬದಲಾಯಿಸಬೇಕು, ಇಲ್ಲ ಪರ್ಮನೆಂಟಾಗಿ ಇದ್ಬಿಡೋದಾ?
ಹೌದು. ಇದನ್ನು ಅಮಾವಾಸ್ಯೆ ಹಿಂದಿನ ದಿವಸ ತೆಗೆದು ಬದಲಾಯಿಸಬೇಕು, ಹುಣ್ಣಿಮೆ ಹಿಂದಿನ ದಿವಸ ತೆಗೆದು ಬದಲಾಯಿಸ್ಬೋದು, ಮಾಡ್ಬೋದು.
15 ದಿನಕ್ಕೊಂದ್ಸರಿ ಬದಲಾಯಿಸಬೇಕು.
ಇಲ್ಲ ನಾವು ನಿತ್ಯ ನಡೆಸ್ತೀವಿ ಅಂದರೆ ಏನು ಶುಕ್ರವಾರ ಆರಾಧನೆ ಮಾಡ್ತಾರೆ, ಆ ಗುರುವಾರ ದಿವಸ ತೆಗೆದು ಎಲ್ಲ ಶುದ್ಧಿ ಮಾಡಿ ಶುಕ್ರವಾರ ಮತ್ತೆ ಹೊಸ ಕಳಸನ ಹೂಡ್ಬೋದು, ಮಾಡ್ಬೋದು.
ವಾರಕ್ಕೂ ಮಾಡ್ಬೋದು. ಸೊ ಇದು ಅಭಿವೃದ್ಧಿ ಆರ್ಥಿಕ ಅಂದರೆ ಒಂದು ಲಕ್ಷ್ಮಿ ಆಕರ್ಷಣೆ ಮಾಡಿಕೊಡುತ್ತೆ, ಜನ ಆಕರ್ಷಣೆ ಮಾಡಿಕೊಡುತ್ತೆ.
ಲಕ್ಷ್ಮಿ ಆಕರ್ಷಣೆ, ಜನಾಕರ್ಷಣೆ, ಮನೆಗೆ ಬೇಕಾದಂಥ ಏನು ಪಾಸಿಟಿವ್ ಎನರ್ಜಿನ ಇದು ಕೊಡುತ್ತೆ. ಮನೆಗೆ ರಕ್ಷಣೆಗೆ ಏನು ಬೇಕು, ಒಂದು ದೇವತೆ ನನ್ನ ಮನೇಲಿ ಇದ್ದಂತೆ ಇದ್ದಿದ್ರೆ.
ಓಕೆ, ಒಂದು ದೈವನ ಅಲ್ಲಿ ಸ್ಥಾಪನೆ ಮಾಡ್ದಂಗಿರುತ್ತೆ.
ಹೌದು.
Okay okay. So ಇದಕ್ಕೇನಾದರೂ ಪ್ರಸಾದ ಈ ಥರ ಏನಾನ ಇದೆಯಾ?
ಇದಕ್ಕೆ ಆ ಥರದ್ದಂಥ ಯಾವುದೇ ನಿಬಂಧನೆಗಳಿಲ್ಲ, ಏನಿಲ್ಲ.
ಏನಿಲ್ಲ. ಓಕೆ, ಇಷ್ಟು ಮಾಡ್ಕೊಂಡ್ರೆ ಆಯಿತು.
ಆಯಿತು.
ಸೂಪರ್. ಸೊ ವೀಕ್ಷಕರೇ, ಇದೊಂದು kalasa stapane ರೆಗ್ಯುಲರಾಗಿ ಎಲ್ಲರೂ ಮನೆಗಳಲ್ಲಿ ಒಂದು ಕಳಶ ಹೂಡೋದು ಅದು ಅಭ್ಯಾಸ ಐತೆ, ರೂಢಿ ಐತೆ, ಎಲ್ಲರೂ ಮಾಡ್ತಾರೆ, ಆ ಪೂಜೆ ಮಾಡ್ತಾರೆ. ಬಟ್ ಅದೇ ಜೊತೆಯಲ್ಲಿ ಈ ಒಂದು ಪೀಠ, ಕಳಶ ಇಡೋಕ್ಕೆ ಅಂತ ಒಂದು ಪೀಠ chakra stapane ಆಗೈತೆ. ಸೊ ಇದು ಇಟ್ಕೊಂಡು ಮಾಡಿದ್ರೆ ಆ ಒಂದು ಕಳಶ ಪೂಜೆಗೆ ಮತ್ತಷ್ಟು ಬಲ ಬಂದಂಗೆ, ಒಂದು ದೈವ ಅಲ್ಲಿ ಬಂದು ನಿಲ್ಲಿಸ್ದಂಗೆ. ಸೊ ಹಾಗಾಗಿ ಈ ವಿಚಾರನ ವಿತ್ ಅದರ ಚಕ್ರ ಅಂದರೆ ಆ ಪೀಠದ ಸಮೇತನೇ ರಾಜನ್ ತಿಮ್ಮಯ್ಯವರು ತಿಳಿಸವ್ರೆ. ಸೊ ಇದು ಯಾರಿಗಾದರೂ ಅವಶ್ಯಕತೆ ಇತ್ತು, ಇಲ್ಲ ಅದು ನಮಗೆ ಬೇಕು ಅನ್ನೋರು, ಇಲ್ಲ ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅನ್ನೋರು ಡೈರೆಕ್ಟಾಗಿ ನೀವು ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿದ್ರೆ ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.